ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಉರಗ ಭಕ್ಷಕನಿಗೆ ಕ್ಷೀರವ ಎರೆಯಲು ವಿಷವು ತಾ ಹರಿದು ಹೋಗುವುದೇ? ಇಲ್ಲದಲೇ ಶವಕ್ಕೆ ಖಡ್ಗವ ಹಿಡಿದರೆ ಅಂಜುವುದೇ ಬಸವಣ್ಣ. ವಚನದ ಅರ್ಥ: ಹಾವನ್ನೇ ಭಕ್ಷಿಸುವವರಿಗೆ ಹಾಲು ಕುಡಿಸಲು ವಿಷವು ಹರಿದು ಹೋಗುವುದಿಲ್ಲ ಎಂದಿದ್ದಾರೆ ಮೌನೇಶ್ವರರು. ಅಂದರೆ ಹೊರಪ್ರಪಂಚಕ್ಕೆ ನಗುಮುಖವುಳ್ಳವರಾಗಿ ಮನಸ್ಸಿನಲ್ಲಿ ದ್ವೇಷ, ಕಪಟ, ಮತ್ಸರದ ವಿಷವುಳ್ಳ ಜನರಿಗೆ ಹಾಲನ್ನೇ ಕುಡಿಸಿದರೂ ವಿಷವೆಂಬುದು ಹರಿದು ಹೋಗದು. ಹಾಗೆಯೇ ಹೆಣದ ಮುಂದೆ ಖಡ್ಗವನ್ನು ತೋರಿಸಿದರೆ ಅದು ಅಂಜಲಾರದು. ಸಾಧನೆಯಿಂದ ಅನುಭಾವಿಗೆ ಲೋಕದ ನಿಗ್ರಹಗಳು ಬಾಧಿಸಲಾರವು ಎಂಬುದು ಈ ವಚನದ ಅರ್ಥವಾಗಿದೆ.